ಸ್ವಸ್ತಿ. दो, तीन. ಉಪವಿಶತ್. ಕೂತ್ಕೊಳ್ಳಿ. ಎಲ್ಲ ಬೆನ್ನೇರ ಮಾಡ್ಕೊಳ್ಳೋಣ, ಕಣ್ಮುಚ್ಚಿರೋಣ. ಧ್ಯಾನ ಮುದ್ರೆ. ಮೂರು ಬಾರಿ ಓಂಕಾರ. ಮೊದಲನೇ ಓಂಕಾರ ಲೋಯರ್ ಪಿಚ್, ಎರಡನೇ ಓಂಕಾರ ಮೀಡಿಯಂ ಪಿಚ್, ಮೂರನೇ ಓಂಕಾರ ಹೈಯರ್ ಪಿಚ್. ನಾನು ಹೇಳ್ತೀನಿ, ನನ್ನ ಜೊತೆಗೆ ಹೇಳಿ. ದೀರ್ಘವಾಗಿ ಉಸಿರು ತಗೊಳ್ಳಿ. ಈಗ ಪತಂಜಲಿ ಸ್ತೋತ್ರ ನಾನು ಹೇಳ್ತೀನಿ, ಅದೇ ತರ. ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿಂ ರಾನತೋಸ್ಮಿನ್. ಆಬಾಹು ಪುರುಷಾಕಾರಂ ಶಂಖಚಕ್ರಾಸಿಧಾರಿಣಂ ಸಹಸ್ರಶಿರಸಂ ಶ್ರೇಯಂ ಪ್ರಣಮಾಮಿ ಪತಂಜಲಿ. ಎರಡೂ ಕೈನ ಮುಗಿಯೋಣ.
ತುಂಬ ಇದೆ. ನಾವಿದನ್ನ ಅಭ್ಯಾಸ ಮಾಡಿದ್ರೆ ಮಾತ್ರ ಈ ಆಸ್ತಿನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ. ಕೇವಲ ಭಾರತೀಯರು ನಮ್ಮ ಸಂಪ್ರದಾಯ ಆಸ್ತಿ ಏನು ಕೊಟ್ಟಿದ್ದಾರೆ, ಸಾಂಸ್ಕೃತಿಕ ಆಸ್ತಿ ಏನು ಕೊಟ್ಟಿದ್ದಾರೆ, ಈ ಸಾಂಸ್ಕೃತಿಕ ಆಸ್ತಿನ ಮುಂದುವರಿಸಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಯೋಗನ ಪ್ರತಿದಿನ ಅಭ್ಯಾಸ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ವಂದನೆಗಳು.
ಬಹಳ ಸಮಯೋಚಿತವಾಗಿ ತಮ್ಮ ಮುಖ್ಯ ಭಾಷಣವನ್ನು ಪ್ರಸ್ತುತಪಡಿಸಿದಂತಹ ತಾಲೂಕು ದಂಡಾಧಿಕಾರಿಗಳಿಗೆ ಧನ್ಯವಾದಗಳು. ಇದೀಗ ಮಾನಸಿಕ ಸ್ವಾಸ್ಥ್ಯದ ಬಗ್ಗೆ ಕಿರು ಮಾಹಿತಿಯನ್ನು ಒದಗಿಸಿಕೊಡಲಿದ್ದಾರೆ ಯೋಗ ಥೆರಪಿಸ್ಟ್ ಆದ ಆದ್ಯ ಬಿರಾದರ್ ಇವರು.
ನಾನು Adya Biradar, yoga therapist, Naman project in NIMHANS. ಈ ಒಂದು 10ನೇ ಅಂತರಾಷ್ಟ್ರೀಯ ಯೋಗ ದಿನದ ಅಂಗಚರಣವಾಗಿ ಇಲ್ಲಿ ನೆರೆದಿರುವಂತಹ ಎಲ್ಲ ವೇದಿಕೆ ಮೇಲಿನ ಎಲ್ಲ ಅಧಿಕಾರಿಗಳಿಗೂ, ಬೇಲೂರಿನ ಅಧಿಕಾರಿಗಳಿಗೂ ಮತ್ತು ಸಾರ್ವಜನಿಕರಿಗೂ ಮತ್ತು ಇಲ್ಲಿ ಬಂದಂಥ ಎಲ್ಲ ಮಕ್ಕಳಿಗೂ ನನ್ನ ಪರವಾಗಿ ಮತ್ತು ನನ್ನ ನಮನ್ ಟೀಮ್ ನಿಮಾನ್ಸ ಪರವಾಗಿ ತುಂಬ ಧನ್ಯವಾದ ಅಥವಾ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು 10ನೇ ಅಂತಾರಾಷ್ಟ್ರೀಯ ದಿನಾಚರಣೆ ಅಂಗವಾಗಿ ಯೋಗ ಮತ್ತು ಮಾನಸಿಕ ಸ್ವಾಸ್ಥ್ಯದ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಬೇಲೂರಿನ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಮತ್ತು ನನ್ನ ನಮನ್ ಟೀಮ್ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಮಾನಸಿಕ ಆರೋಗ್ಯ ಎಂದರೆ WHO ಪ್ರಕಾರ, ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ಏನು ಹೇಳುತ್ತೆ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿಯು ತನ್ನಲ್ಲಿರುವ ಕ್ಷಮತೆಯನ್ನು ಅರ್ಥಿಸಿಕೊಳ್ಳುವ ಸಾಮರ್ಥ್ಯ ಮತ್ತು ತಮ್ಮ ಜೀವನದಲ್ಲಿ ಬರುವ ಯಾವುದೇ ಒತ್ತಡ, ಆತಂಕ, ಭಯ, ಸಮಸ್ಯೆಗಳನ್ನು ಸಮರ್ಥಿಸಿಕೊಳ್ಳುವ ಸಾಮರ್ಥ್ಯ ಹೊಂದಿಕೊಳ್ಳುವುದು ಮತ್ತು ಒಳ್ಳೆಯ ಕಾರ್ಯವನ್ನು ಮಾಡುವ ಸಾಮರ್ಥ್ಯ ಮತ್ತು ಈ ಒಂದು ಸಮುದಾಯಕ್ಕೆ ಒಳ್ಳೆಯ ಕೊಡುಗೆಯನ್ನು ನೀಡುವ ಸಾಮರ್ಥ್ಯ ಹೊಂದಿರುವ ಸರಿಯಾದವಾದ ಆರೋಗ್ಯವಾದ ಸ್ಥಿತಿಯ ಮಾನಸಿಕ ಸಾಮರ್ಥ್ಯ ಎಂದು WHO ಹೇಳುತ್ತದೆ. ಅದರಿಂದಲೇ ಮಹರ್ಷಿ ಪತಂಜಲಿಯವರು ಯೋಗ ಚಿತ್ತ ವೃತ್ತಿ ನಿರೋಧ ಎಂದು ಹೇಳಿದ್ದಾರೆ. ಇಲ್ಲಿ ಚಿತ್ತ ಎಂದರೆ ನಾವು ಮೈಂಡಿಗೆ ಅಥವಾ ನಮ್ಮ ಮನಸ್ಸಿಗೆ ನಾವು ಹೋಲಿಸಬಹುದು. ನಮ್ಮ ಚಿತ್ತ ಹೇಗೆ ಇರುತ್ತೆ ಅಂದರೆ ಒಂದು ನಿಂತ ನೀರಿನಿಂತಂಗೆ. ಯಾವ ರೀತಿಯಾಗಿ ನಾವು ಶಾಂತವಾದ ನೀರಿನಲ್ಲಿ ಒಂದು ಕಲ್ಲನ್ನು ಎಸೆದಾಗ ಅನೇಕ ರೀತಿಯ ಸಾವಿರಾರು ತರಂಗಗಳು ಏಳುತ್ತವೋ, ಅದೇ ರೀತಿಯಾಗಿ ಪ್ರತಿದಿನ ನಮ್ಮ ನಿತ್ಯ ಜೀವನದಲ್ಲಿ ಸಾವಿರಾರು ವಿಚಾರಗಳು ಬಂದು ಹೋಗುತ್ತವೆ. ಈ ವಿಚಾರಗಳಲ್ಲಿ ಯಾವುದು ಸರಿಯೋ ಯಾವುದು ತಪ್ಪು ಎಂದು ನಿರ್ಧಾರ ಮಾಡುವುದು ನಮ್ಮ ಬುದ್ಧಿ. ನಮ್ಮ ಬುದ್ಧಿ ನಿರ್ಣಯ ಮಾಡಿದಂತೆ ನಮ್ಮ ಮನಸ್ಸು ಕೆಲಸ ಮಾಡುತ್ತದೆ. ಇದರಿಂದಾಗಲಿ ಈ ಒಂದು ಒತ್ತಡ ಜೀವನದಲ್ಲಿ, ಈ ಒಂದು ಪ್ರತಿಸ್ಪರ್ಧೆಯ ಜಗತ್ತಿನಲ್ಲಿ ಪ್ರತಿದಿನ ಸಾವಿರಾರು ನಕಾರಾತ್ಮಕ ವಿಚಾರಗಳು ನಮ್ಮ ಚಿತ್ತದಲ್ಲಿ ಬರುತ್ತವೆ, ಅಂದರೆ ನಮ್ಮ ಮೈಂಡ್ನಲ್ಲಿ ಬರುತ್ತವೆ. ಯಾವಾಗ ನಕಾರಾತ್ಮಕ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಬಂದಾಗ ನಮ್ಮ ಬುದ್ಧಿ ಸರಿಯಾಗಿ ಕೆಲಸ ಮಾಡಲ್ಲ. ಯಾವಾಗ ನಮ್ಮ ಬುದ್ಧಿ ಸರಿಯಾಗಿ ನಿರ್ಣಯ ತೆಗೆದುಕೊಳ್ಳುವುದಿಲ್ಲವೋ ಆವಾಗ ನಮ್ಮ ಮನಸ್ಸು ಅಶಾಂತಗೊಳ್ಳುತ್ತದೆ. ಅಶಾಂತಗೊಂಡ ಮನಸ್ಸಿನಿಂದ ನಾವು ಶಾರೀರಿಕವಾಗಿ ಅಥವಾ ಮಾನಸಿಕರಾಗಿ ಸ್ವಸ್ಥರಾಗಿರಲು ಸಾಧ್ಯವಿಲ್ಲ. ಇದರಿಂದಲೇ ಇವಾಗ ಈ ಮಾನಸಿಕ ಆರೋಗ್ಯ ಅಥವಾ ಅಸ್ವಸ್ಥರೆಂದು ಕರೆಯುವ depression, stress, anxiety, schizophrenia, migraine, headache, stress ಈ ಥರ ಮುಂತಾದ ಮಾನಸಿಕ ಅಸ್ವಸ್ಥಕ್ಕೆ ನಾವು ಇವತ್ತು ತುತ್ತಾಗುತ್ತಿದ್ದೇವೆ. ಇದರಿಂದಾಗಿ ಈ ಒಂದು ಮಾನಸಿಕ ಆರೋಗ್ಯಕ್ಕೆ ಮೂಲ ಕಾರಣವಾಗಿರುವ ನಮ್ಮ ಮನಸ್ಸು, ಚಿತ್ತ, ಮೈಂಡ್, ಬುದ್ಧಿಯನ್ನು ನಾವು ಶಾಂತಗೊಳಿಸಬೇಕು. ಈ ಒಂದು ನಾವು ಶಾಂತಗೊಳಿಸಬೇಕಾದರೆ ಅದು ನಾವು ಯೋಗದಿಂದಲೇ ಸಾಧ್ಯವಾಗುತ್ತದೆ. ಅಥವಾ ಯೋಗವನ್ನು ನಾವು ಪೂರಕವಾಗಿ ಜಡಿಬೂಟಿಯಾಗಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಉತ್ತಮ. ಇದರಿಂದಾಗಿ ನಾವು ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಸ್ವಸ್ಥರಾಗಿರುತ್ತೇವೆ. ಅರಿಸ್ಟಾಟಲ್ ಅವರು ಹೇಳುವಂತೆ ಸದೃಢವಾದ ದೇಹದಲ್ಲಿ ಸದೃಢ ಮನಸ್ಸು ಇರುತ್ತೆ ಅಂತೆ. ಈ ಒಂದು ನಮ್ಮ 10ನೆಯ ಅಂತಾರಾಷ್ಟ್ರೀಯ ಘೋಷವಾಕ್ಯವಾಗಿರುವ ಸ್ವಂತ ಮತ್ತು ಸಮಾಜಕ್ಕಾಗಿ ಯೋಗ ಅಂದರೆ ಅಷ್ಟಾಂಗ ಪತಂಜಲಿ ಮಹರ್ಷಿಯವರು ಅಷ್ಟಾಂಗ ಯೋಗದ ಬಗ್ಗೆ ಹೇಳಿದರು. ಅಷ್ಟಾಂಗ ಯೋಗದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಈ ಮೊದಲಿನ ಎರಡು ಅಂಗಗಳೇ ಯಮ ಮತ್ತು ನಿಯಮ, ಸ್ವಂತ ಮತ್ತು ಸಮಾಜಕ್ಕಾಗಿ ಯೋಗ ಇತ್ತು. ಈ ಒಂದು ನಮ್ಮ ಸ್ವಂತಕ್ಕಾಗಿ 5 ನಿಯಮಗಳನ್ನು ಮಹರ್ಷಿ ಪತಂಜಲಿ ಹೇಳಿದವರು. ಸಮಾಜಕ್ಕಾಗಿ 5 ಯಮಗಳನ್ನು ಅವರು ಮಹರ್ಷಿ ಪತಂಜಲಿ ಹೇಳಿದರು. ಸಮಾಜಕ್ಕಾಗಿ 5 ನಿಯಮಗಳನ್ನು ನಾವು ಪಾಲಿಸಬೇಕಾದದ್ದು ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಮತ್ತು ನಮ್ಮ ಸ್ವಂತಕ್ಕಾಗಿ ನಾವು ಪಾಲಿಸಬೇಕಾದ ನಿಯಮ ಶೌಚ, ಸಂತೋಷ, ತಪಸ್ಸು, ಈಶ್ವರ ಪ್ರಣಿಧಾನ, ಸ್ವ ಅಧ್ಯಾಯ. ಇದರಿಂದಾಗಿ ನಾವು ಮಾನಸಿಕ ಸ್ವಸ್ಥರಾಗಿರಲು ಸಾಧ್ಯವಾಗುತ್ತದೆ. ಜೀವನ ಅಂದ ಮೇಲೆ ಶರಣರು ಹೇಳೋ ಪ್ರಕಾರ 84 ಲಕ್ಷ ಜೀವರಾಶಿಗಳ ನಂತರ ನಮ್ಮ ಈ ಮಾನವ ಜನ್ಮ ಹುಟ್ಟಿ ಬರುತ್ತದೆ. ಮಾನವ ಜನ್ಮ ಬಂದ ಮೇಲೆ ನಾವು ಈ ಒಂದು ಸಮಾಜದಲ್ಲಿ, ಈ ಒಂದು ಪ್ರತಿಸ್ಪರ್ಧೆ ಜಗತ್ತಿನಲ್ಲಿ ಹಲವಾರು ಸಮಸ್ಯೆಗಳು ಬಂದೇ ಬರುತ್ತವೆ. ಅದಕ್ಕಾಗಿ ನಾವು ಈ ಸಮಸ್ಯೆಗಳನ್ನು ನಾವು ಮೆಟ್ಟಿ ನಿಲ್ಲಬೇಕು. ಚಾಣಕ್ಯ ಒಂದು ಮಾತು ಹೇಳುತ್ತಾರೆ, ಸಮಸ್ಯೆ ನಮ್ಮನ್ನು ನಾಶ ಮಾಡುವುದಕ್ಕಿಂತ ಮುಂಚೆ ನಾವು ಸಮಸ್ಯೆಯನ್ನು ನಾಶ ಮಾಡಿರಬೇಕಂತೆ. ಈ ಒಂದು ಯೋಗದ ಮೇಲೆ ಸಾವಿರಾರು ರಿಸರ್ಚ್ಗಳು ಕೈಗೊಂಡಲಾಗಿದೆ. ಡಾಕ್ಟರ್ HG Kuyan ಮತ್ತೆ ಡಾಕ್ಟರ್ ಹೆನ್ರಿ ನ್ಯೂಬರ್ ಇವರು ಒಂದು ರಿಸರ್ಚ್ ಕೈಗೊಂಡಾಗ ಅಲ್ಲಿ ಬಂದಂಥ ರಿಸಲ್ಟ್ ಏನು, ಪ್ರತಿನಿತ್ಯ ಇದು ಒಂದು ಕೇವಲ ರಿಸರ್ಚ್ ಒಂದು ಬಗ್ಗೆ ಹೇಳ್ತಾ ಇದ್ದೀನಿ, 5ರಿಂದ 10 ನಿಮಿಷ ನಾವು ನಮಗಾಗಿ ಅಥವಾ ನೀವು ಪ್ರತಿಯೊಂದು ಧ್ಯಾನದಲ್ಲಿ ನಿಮ್ಮ ಇಷ್ಟ ದೇವರನ್ನು ನೆನೆಸುವಾಗ ಅಥವಾ ಒಂದು ಮೌನವಾಗಿ ಧ್ಯಾನ ಮಾಡುವಾಗ ಏನೇ ಒಂದು 10ರಿಂದ 12 ನಿಮಿಷ ನೀವು ನಿಮಗಾಗಿ ಕೊಟ್ಟರೆ ಇದರಿಂದ ನಾವು ಯಾವ ರೀತಿಯಾಗಿ ಮಾನಸಿಕ ಸ್ವಾಸ್ಥ್ಯ ಪಡೆದುಕೊಳ್ಳುತ್ತೇವೆ ಎಂದರೆ, ಇದರಿಂದ 20ರಿಂದ 25% ನಮ್ಮ ಬೌದ್ಧಿಕ ಶಕ್ತಿ ಅಂದರೆ IQ ವೃದ್ಧಿಯಾಗುತ್ತದೆ. ಎರಡನೇದಾಗಿ ನಮ್ಮ will power ಜಾಸ್ತಿ ಆಗುತ್ತದೆ.
ಶ್ರೀಯುತ ಸಂಜಯ್ ಅವರು, ಇವರು ಕಳೆದ 10 ವರ್ಷಗಳಿಂದ ಈ ಯೋಗಾಸನದಲ್ಲಿ ತರಬೇತಿಯನ್ನು ಪಡೆದು ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತಹ ಬೇಲೂರಿನ ಯುವ ಪ್ರತಿಭೆ. ಇವರು ಬೇಲೂರಿನ ರಾಘವೇಂದ್ರ ಯೋಗ ಕೇಂದ್ರದಲ್ಲಿ ಇದೀಗ ತರಬೇತಿಯನ್ನು ಪಡೆಯುವ ಜೊತೆಗೆ ಎಲ್ಲರಿಗೂ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಇಂತಹ ಒಬ್ಬ ಯಶಸ್ವಿ ಯೋಗಪಟುಗೆ ಇದೀಗ ನ್ಯಾಯಾಧೀಶರಿಂದ, ಶಾಸಕರಿಂದ ಹಾಗೂ ಎಲ್ಲ ಗಣ್ಯರಿಂದ ಆತ್ಮೀಯವಾದಂತಹ ಸನ್ಮಾನ ಸಂಪನ್ನಗೊಂಡಿದೆ. ಧನ್ಯವಾದಗಳು. ಇದೀಗ ಈ ಕಾರ್ಯಕ್ರಮದ ಮುಖ್ಯ ಭಾಷಣವನ್ನು ಬೇಲೂರು ತಾಲೂಕು ದಂಡಾಧಿಕಾರಿಗಳಾದಂತಹ ಶ್ರೀಮತಿ ಮಮತಾ ಮೇಡಮ್ ಅವರು ನೆರವೇರಿಸಿಕೊಡಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೇವೆ.
ಮೊದಲಿಗೆ ಶ್ರೀ ಚನ್ನಕೇಶವ ಸ್ವಾಮಿಗೆ ಪ್ರಾರ್ಥನೆ ಮಾಡುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗೌರವಾನ್ವಿತ MLA sir ಅವರಿಗೂ ಹಾಗೂ ಗೌರವಾನ್ವಿತ ನ್ಯಾಯಾಧೀಶರಿಗೂ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಯೋಗಪಟುಗಳಿಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಇಂದು ಇಡೀ ಪ್ರಪಂಚದಾದ್ಯಂತ ಭಾರತೀಯರು ನೀಡಿರುವಂತಹ ಕೊಡುಗೆಯಾದಂತಹ
ಸೋಷಿಯಲ್ ವರ್ಕರ್, ಸೈಕಾಲಜಿಸ್ಟ್ ಮತ್ತೆ ಸೈಕ್ಯಾಟ್ರಿಸ್ಟ್ ಇರ್ತಾರೆ. ಸೊ ನೀವು ಆ ಸೇವೆಯನ್ನ ಪಡ್ಕೋಬೇಕು. ನೋಡಿ, ಗೀತೆಯಲ್ಲಿ ಒಂದು ಮಾತು ಹೇಳ್ತಾರೆ, ಮನ ಏವ ಮನುಷ್ಯಾಣ, ಮನಸ್ಸು ಹೇಗಿರುತ್ತೆ ಮನುಷ್ಯ ಹಾಗಿರ್ತಾನೆ. ಸೊ ನಾವು ಮಾನಸಿಕವಾಗಿ ನಾವು ಒಳ್ಳೆಯ ಅಭಿವೃದ್ಧಿಯನ್ನ, ಸ್ವಾಸ್ಥ್ಯವನ್ನ ಕಂಡುಕೊಂಡಾಗ ನಮ್ಮ ದೈಹಿಕ ಆರೋಗ್ಯ ಮತ್ತೆ ಅನೇಕ ಮಕ್ಕಳಿದ್ದೀರಿ, ನಿಮ್ಮಲ್ಲಿ ಶಿಕ್ಷಣದಲ್ಲಿರುವಂತಹ ಕಾನ್ಸಂಟ್ರೇಷನ್, ಮೆಮೊರಿ ಇತ್ಯಾದಿ ಸಮಸ್ಯೆಗಳು, ಇಂತಹ ಅನೇಕ ಸಮಸ್ಯೆಗಳಿಗೆ ಇದೊಂದು ಸರ್ವಾಂಗೀಣ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಆಗಿದೆ. ಸೊ ಇದರ ಸೇವೆಯನ್ನ ಪಡ್ಕೊಳ್ಳಿಕ್ಕೆ ಯಾರು ಹಿಂಜರಿಬಾರದು. ನಮ್ಮ ಮನಸ್ಸು ಚೆನ್ನಾಗಿದ್ದಾಗ ನಮ್ಮ ದೇಹ ಚೆನ್ನಾಗಿರುತ್ತೆ. ನೋಡಿ, ಇವತ್ತು ಯೋಗ ಎಲ್ಲ ಮಾಡ್ತಾ ಇದ್ದೀರಿ. ಸೊ ಇದರೊಟ್ಟಿಗೆ ಯೋಗದ ಒಂದು ಅರ್ಥವೂ ಅದೇ, ಮನಸ್ಸು ದೇಹ ಎರಡು ಚೆನ್ನಾಗಿರ್ಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಇದನ್ನ ತುಂಬಾ ಬಲಭಾಗದಲ್ಲಿ ನೀವು ನಮ್ಮ ಕಮ್ಯುನಿಟಿ ಹೆಲ್ತ್ ವರ್ಕರ್ಸ್ ಅನ್ನ ನೋಡ್ತಾ ಇದ್ದೀರಿ. ಇಲ್ಲಿ ಅನೇಕ ಕಿರು ಪುಸ್ತಕಗಳನ್ನ ನಾವು ಉಚಿತವಾಗಿ ವಿತರಿಸ್ತಾ ಇದ್ದೀವಿ ಮಕ್ಕಳಿಗೆ. ಕಾಮಿಕ್ಸ್ ಇರಬಹುದು, ಎಜುಕೇಶನ್ಗೆ ಮತ್ತೆ ಮೆಂಟಲ್ ಹೆಲ್ತ್ಗೆ ಸಂಬಂಧಪಟ್ಟಂಥದ್ದು. ಈ ಎಲ್ಲದರ ಸದುಪಯೋಗವನ್ನ ನಮನ್ ಕಾರ್ಯಕ್ರಮದ ಮೂಲಕ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ. ಅದನ್ನ ಬೇಲೂರು ಜನತೆ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಕೋರ್ತಾ ಇದ್ದೇನೆ. ಹೆಚ್ಚಿನ ಸಮಯ ತಗೊಳ್ದೆ ಈ ಪುಟ್ಟ ಪರಿಚಯವನ್ನ ನಿಮಗೆ ಕೊಡ್ತಾ ಇದ್ದೀನಿ. ಇನ್ನಷ್ಟು ಮಾಹಿತಿ ಬೇಕಾದಲ್ಲಿ ನೀವು ನಮ್ಮ ಕ್ಲಿನಿಕ್ ಏನಿದೆ ತಾಲೂಕು ಆಸ್ಪತ್ರೆಯಲ್ಲಿ ಅಥವಾ ಯಾವುದೇ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋದ್ರೆ ಈ ಕಾರ್ಯಕ್ರಮದ ಬಗ್ಗೆ ಪೂರ್ತಿ ಮಾಹಿತಿಯನ್ನ ನಿಮಗೆ ನಮ್ಮ ಹೆಲ್ತ್ ವರ್ಕರ್ಸ್ ಒದಗಿಸ್ಕೊಡ್ತಾರೆ. ಧನ್ಯವಾದಗಳು.